ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಸಂಕ್ರಾಂತಿ ಎಂದರೆ ಪ್ರಕೃತಿಯಲ್ಲಿ ಅತ್ಯದ್ಭುತವಾದ ಬದಲಾವಣೆಯನ್ನು ಕಾಣತಕ್ಕಂತಹ ಕಾಲ. ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶಿಸತಕ್ಕಂತಹ ಶುಭ ಕಾಲವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಇದೇ ದಿನವನ್ನು ಮಕರ ಸಂಕ್ರಾಂತಿ ಎಂದು ನಾವು ದೇಶದಾದ್ಯಂತ ಆಚರಿಸುತ್ತೇವೆ. ಇದು ಸುಗ್ಗಿಯ ಪ್ರಾರಂಭ ಕಾಲವೂ ಹೌದು. ರೈತಾಪಿ ಜನರು ಅತ್ಯಂತ ಹರ್ಷದಿಂದ ನಲಿಯುವಂತಹ ಕಾಲವೂ ಸಹ ಇದಾಗಿರುತ್ತದೆ. ಜನಮನಸ್ಸಿನಲ್ಲಿ ಮನಮನಸ್ಸುಗಳನ್ನು ಬೆ ಬೆಸೆಯುವಂತಹ ಕಾಲವೂ ಸಹ ಹೌದು. ಚಳಿಯು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಪ್ರಾರಂಭವಾಗುವ ಕಾಲವೂ ಹೌದು.
ಈ ವಿಡಿಯೋದಲ್ಲಿ ಉಳಿದ ಆರು ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಯಾವ್ಯಾವ ವಿಚಾರದಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಸಂಕ್ರಾಂತಿ ಫಲಗಳ ಆಧಾರಿತವಾಗಿರೋದು. ತುಲಾರಾಶಿ, ಆರೋಗ್ಯದಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಅಧಿಕ ಸಂತೋಷ ಪ್ರಾಪ್ತಿ, ಧನ ವೃದ್ಧಿ ಆಗುತ್ತೆ, ಲಾಭ ಬರುತ್ತೆ, ಪ್ರಗತಿ ಸಾಧಾರಣ, ಸಾಂಸಾರಿಕ ಜೀವನದಲ್ಲಿ ಸುಖ ಇರುತ್ತೆ, ಸಂಚಾರದಲ್ಲಿ ಯಶಸ್ಸು ಇರುತ್ತೆ, ದೇವಿ ಆರಾಧನೆಯಿಂದ ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿ, ಬಂಧು ಬಾಂಧವರ ವಿರೋಧ ಇರುತ್ತೆ, ಕಾರ್ಯಸ್ಥಾನದಲ್ಲಿ ಶತ್ರುಗಳಿಂದ ತೊಂದರೆ ಆಗ್ಬೋದು, ಛಲದಿಂದ ಹಿಡಿದ ಕೆಲಸ ಮುಗಿಸ್ತೀರಿ, ಹಣದ ಹರಿವು ಉತ್ತಮವಾಗಿರುತ್ತೆ, ಹೆಚ್ಚು ಅನುಗ್ರಹಕ್ಕಾಗಿ ದೇವಿ ಆರಾಧನೆಯನ್ನು ಮಾಡೋದು ಉತ್ತಮವಾಗಿರುತ್ತೆ. ಧನುಸ್ಸು ರಾಶಿ, ಉದ್ಯೋಗದಲ್ಲಿ ಪ್ರಗತಿಯಿಂದ ಪ್ರಶಂಸೆ, ಹಣಕಾಸು ಲಾಭ, ಬಂಧು ಜನರಿಂದ ಸಹಕಾರ ಸಿಗುತ್ತೆ, ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ, ಆರೋಗ್ಯ ಉತ್ತಮವಾಗಿರುತ್ತೆ, ಜ್ಞಾನ ವೃದ್ಧಿಯಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಶಿವಪೂಜೆ ಮಾಡಿದರೆ ಅತಿ ಉತ್ತಮವಾದ ಫಲ ಸಿಗುತ್ತೆ. ಮಕರ ರಾಶಿ, ಉದ್ಯೋಗದಲ್ಲಿ ಶುಭ, ಬಂಧುಗಳಿಂದ ಅನುಕೂಲ ಆಗುತ್ತೆ, ಅನಾವಶ್ಯಕ ಖರ್ಚುಗಳ ಬಗ್ಗೆ ಗಮನ ಇರಬೇಕು, ಶುಭ ವಾರ್ತೆ ಕೇಳ್ತೀರಿ, ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತೆ, ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಿ. ಕುಂಭರಾಶಿ, ಮನೋಕ್ಲೇಶ ಕಾಡ್ಬೋದು ನಿಮಗೆ, ಕುಟುಂಬದಲ್ಲಿ ಸೌಖ್ಯ ಇರುತ್ತೆ, ಬಂಧು ಬಳಗದೊಂದಿಗೆ ಸೌಖ್ಯ ಸಾಧ್ಯತೆ, ವಿದ್ಯಾರ್ಥಿಗಳಿಗೆ ಶುಭ ಫಲ ದೊರೆಯಬಹುದು, ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅಗತ್ಯ, ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ, ಮಹಾಮೃತ್ಯುಂಜಯ ಮಂತ್ರ ಜಪಿಸಿ. ಮೀನರಾಶಿ, ನಾನಾ ಮೂಲಗಳಿಂದ ಹಣಕಾಸು ಲಾಭ ಆಗುತ್ತೆ, ಕುಟುಂಬದಲ್ಲಿ ಕಲಹ ಬರ್ಬೋದು, ಬುದ್ಧಿ ಚಾಂಚಲ್ಯ, ಬಂಧು ಬಳಗದೊಂದಿಗೆ ಜಗಳ ಆಡ್ತೀರಾ, ಎಚ್ಚರವಾಗಿರಬೇಕು, ಆರೋಗ್ಯದ ಕಡೆ ಎಚ್ಚರ ಅಗತ್ಯ, ಧನ ಹಾಗೂ ದ್ರವ್ಯ ಲಾಭ ಆಗುತ್ತೆ, ಶತ್ರು ಭಯ ನಿವಾರಣೆ ಆಗುತ್ತೆ, ಶಿವನಾಮ ಪಠಿಸಿದ್ರೆ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ. ಹತ್ತಾರು ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.
ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.